ಅಭ್ಯರ್ಥಿಗಳ ಇವತ್ತು ಬಿಜೆಪಿಯಿಂದ ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾರೆ ಎರಡೂ ಪಕ್ಷದಿಂದ ಅಭ್ಯರ್ಥಿಗಳು ಇವತ್ತು ಗಣಿತ ನಮ್ಮ ನಾಮಪತ್ರ ಸಲ್ಲಿಕೆ ಮಾಡಿದ್ದೀವಿ ಪಟ್ಟಣ ಪಂಚಾಯಿತಿ ಏನು ಊರಿನ ಜನಗಳ ಬೇಡಿಕೆ ಮೇರೆಗೆ ನನಗೆ ಕಡೆಗೆ ಜನ ನಿಲ್ಲೇಬೇಕು ನೀವು ಬರಬೇಕು ಯಾವಾಗ ನನಗೆ ಇಷ್ಟಪಡ್ತೋ ಅದರಿಂದ ನನಗೆ ಜನರಿಗೋಸ್ಕರ ಪೂಜೆ ಮಾಡಬೇಕು ಅಂತೇಳಿ ಚೆನ್ನೂರಿಗೆ ಹೆಮ್ಮು ವಾಟರ್ ಬಿಲ್ಡ್ರ್ ನೀರಿನ ಸೌಲಭ್ಯ ಮೂಲಭೂತ ಸೌಕರ್ಯ ಏನಿಲ್ಲ ನಮ್ಮೆಲ್ಲ ಸುರ್ಜನ್ಹಳ್ಳಿ ಗ್ರಾಮಸ್ಥರು ಒಗ್ಗೂಡಿ ಜನಗಳು ಬಂದು ಬರಬೇಕು ಗ್ರಾಮದಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ನಾವು ಹೋಗಿ ಅಭಿವೃದ್ಧಿಗೆ ಎಡ್ಮಾಸ್ ನೈಟು ಮತ್ತು ವಾಟರ್ ನಾವು ಮಾಡ್ಕೊಂಡಿದ್ದೀವಿ ಅದಕ್ಕೆ ಸಣ್ಣ ಪುಟ್ಟ ಅದು ಚುನಾವಣೆ ಸಂದರ್ಭದಲ್ಲಿ ತೊಡಗಿ ಬಂದಿರ್ತದೆ ಅದರೊಳ ಆದಮೇಲೆ ಅದು ಅಂತ ದೊಡ್ಡ ಯಾವಾಗ ಬರೋಲ್ಲ ಭಾಗದಲ್ಲಿ ಪೂಜೆ ಮಾಡಬೇಕು ಪೂಜೆ ಎಲ್ಲ ಮಾಡ್ತೀವಿ ಮಾಡ್ಕಡೆ ಮಾಡ್ಕ ನಾಲ್ಕೈದು ತಿಂಗಳಿಂದ ಮಾಡ್ತಾನೆ ಬಂದಿದ್ದಾರೆ ನೋಡ್ತಾ ನೋಡ್ತಿದ್ದಾರೆ ಒಂದು ಕಡೆ ಲಾರಿ ಮುಂದೆ ಹೋಗಿ ಸಂಖ್ಯೆ ಬಾಣಲೆ ಎತ್ಕೊಂಬಂದು ಪೂಜೆ ಮಾಡ್ಕೊಡೋಗಿದ್ದಾರೆ ಪೂಜೆ ಆಗಿರೋದಕ್ಕೆ ಇದುವರೆಗೂ ಯಾವುದಕ್ಕೂ ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಲಿಲ್ಲ ಖಾರ ಆಗಲಿಲ್ಲ ಆರು ತಿಂಗಳಿಂದ ಬರೀ ಬುದ್ಧಿ ಪೂಜೆ ಮಾಡಿರೋಲ್ಲ ಯಾವುದನ್ನು ಒಂದು ತೋರಿಸ್ತೀವಿ ಅವರು ಬುದ್ಧಿ ಪೂಜೆ ಆಗಿರೋದಕ್ಕೆ ಕೆಲಸ ಆಗಿದೆ ಅಂತ ಏನು ಅದು ಬಿಟ್ಟು ಕೆಲಸ ಮಾಡಬೇಕು ನಾವು ಏನು ಮಾಸ್ ಲೈಟ್ ಹಾಕಿದ್ವಿ ವಾಟರ್ ಫೇಟ್ ಹಾಕಿದ್ವಿ ಜನಗಳು ಕೇಳಿದ್ರು ಹಾಕಿದ್ದೆ ಇಲ್ಲಿ ಸಂಪರ್ಕ ಕೊಡಲ್ಲ ಖಾಸಗಿ ನೀವು ಹಾಕಿರೋದು ನಾವು ಇಲ್ಲ ಅಂತ ಹೇಳಿದರೆ ಬೇಡ ಅಂತೇಳಿ ನಾವು ಚುನಾವಣೆ ಮುಗಿಯವರೆಗೂ ಜನ್ರೇಟ್ರ್ ನಿಟ್ಟು ಅದನ್ನು ಐಮಾಸ್ ಲೈಟು ಜನಗಳಿಗೆ ಲೈಟ್ ಕೊಡೋದು ಬೆಳಕು ಬೆಳೆದುಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿ ಜನ್ರೇಟ್ರ್ ಮಾಡ್ತಾರೆ ಗೊತ್ತಿಲ್ಲ ನಾವು ಮೊದಲು ಹಾಕಿದ್ವಿ ಕೇಳಿದ್ರು ಜನ ಕೇಳಿದ್ರು ಜನ ಕೇಳಿದ್ರು ಹಾಕಿದ್ವಿ ಅದ್ರ ಪಕ್ಕದಲ್ಲೇ ಇನ್ನೂ ಬೈಪೋಟಾಗಿ ನಾವು ಒಂದು ಹಾಕಿ ಅಂತ ಹಾಕ್ತಾ ಇದ್ದಾರೆ ಜನಗಳಿಗೆ ಅನುಕೂಲ ಆಗಿ ಯಾರೇ ಮಾಡಲಿ ಅನುಕೂಲ ಆಗ್ಬೋದಿತ್ತು ಪಕ್ಕದಲ್ಲೇ ಬಂದು ಅವರು ಹಾಕ್ತಾ ಇದ್ದಾರೆ ರಮೋತ್ಸವದಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಇವತ್ತು ಬೈಪೀಟು ಮೇಲೆ ನಾಲ್ಕು ಐದು ಕ್ಷೇತ್ರ ಮುನ್ನೂರು ಕ್ಷೇತ್ರಕ್ಕೆ ನಾಲ್ಕೈದು ಜನ ಅಭ್ಯರ್ಥಿಗಳ ಆತಂಕ್ಷಿ ಅಭ್ಯರ್ಥಿಗಳಿದ್ರು ಅದರಲ್ಲಿ ಕೆಲವರಿಗೆ ನಾವು ಗುರುತಿಡಕ್ಕಾಗಿ ಯಾಕಂದರೆ ಯಾರು ಒಳ್ಳೆಯ ಸ್ಥಳೀಯವಾಗಿ ಕೆಲಸ ಮಾಡಿದ್ದಾರೆ ಆ ವಾರ್ಡ್ ಬಗ್ಗೆ ಗಮನ ಹರಿಸಿದ್ದಾರೆ ಆ ಥರದವ್ರಿಗೆ ನಾವು ಹದಿನೇಳು ಜನಕ್ಕೆ ನಮ್ಮ ಏನು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳಾಗಿ ನಾವು ಇದು ಮಾಡಿದ್ವಿ ಸಣ್ಣ ಪುಟ್ಟ ಲೋಕದಶಿ ಯಾಕಂದ್ರೆ ಅಲ್ಲಿ ಕೆಲವು ನಿಮ್ಗೆ ಗೊತ್ತು ಕಾಂಗ್ರೆಸ್ ಅವ್ರಿಗೆ ಇವತ್ತು ಅಭ್ಯರ್ಥಿಗಳೇ ಇಲ್ಲ ಅವ್ರು ಕಾಯಿ ನೋಡ್ರ ಕಾಯಿ ನೋಡುವಂತ ತಂತ್ರ ನೋಡ್ತಿದ್ದು ನಮಗೆ ಜಾಸ್ತಿ ಜನ ಇದೆ ಬಿ ಜೆಡಿಎಸ್ ಬಿಜೆಪಿ ಭಾಗದಲ್ಲಿ ಏನು ಹೊರತು ಪ್ರದೇಶ ಮಾಡಿದಂತ ಅಭಿವೃದ್ಧಿ ಕಾರ್ಯ ವರ್ಷದಿಂದ ಸಿಎಂ ಅದಕ್ಕೆಲ್ಲ ಜನ ಇವತ್ತು ಬಿಜೆಪಿ ಜೆಡಿಎಸ್ ಕಡೆ ನೋಡ್ತಾ ಇದ್ದಾರೆ ಆ ಕಾರಣಕ್ಕೆ ಇವತ್ತು ಫೈ ಕೋಟಿ ಸಭೆ ಸಾಮಾನ್ಯ ಅದರಲ್ಲಿ ಯಾರಿಗೂ ಟಿಕೆಟ್ ಸಿಕ್ಕಿದ್ದರಿಗೆ ಅಸಮಾಧಾನ ಆಗಿದೆ ನಾವೆಲ್ಲ ಕೂತ್ಕೊಂಡು ಈಗಾಗಲೇ ಅವರೆಲ್ಲ ಮಾತಾಡಿ ಮನವೊಲಿತ ಕೆಲಸ ಮಾಡಿದ್ವಿ ಖಂಡಿತವಾಗಿ ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು ಬಿ ಜೆ ಪಿ ಕಾರ್ಯಕರ್ತರಾಗಿರ್ಬೋದು ಎಲ್ಲರೂ ಒಮ್ಮತ್ತಲ್ಲಿ ಒಮ್ಮತ ತಗೊಂಡ ಮೇಲೆ ನಾವು ನಿರ್ಧಾರ ಮಾಡಿರೋದು ಯಾರೇ ಏಕ ವ್ಯಕ್ತಿ ಇಲ್ಲಿ ನಿರ್ಧಾರ ಮಾಡಿಲ್ಲ ಎಲ್ಲ ಒಮ್ಮತದಲ್ಲಿ ಎಲ್ಲ ನಾಯಕರು ನಾವು ಇವತ್ತು ಡಿಬ್ಯೂ ಇವತ್ತು ಪ್ರೆಸೆಂಟ್ ಎಂ ಪಿ ಕೂತಿದ್ರು ಡಿಬ್ಯೂಟ್ ಎಂ ಪಿ ಕೂತಿದ್ರು ಹಿಂದೆ ಇರುವಂಥ ಮಾಜಿ ಸಂಸದರು ಎಕ್ಕಿದ್ರು ಸಿ ಎಂ ಆರ್ ಸಿ ಅಂತವರು ಎಲ್ಲ ಏನು ಜಿಲ್ಲಾ ನಾಯಕರು ಬಿ ಜೆ ಪಿ ಜೆಡಿಎಸ್ ನಾಯಕರು ಕೂತ್ಕೊಂಡು ಈ ಒಂದು ನಾವು ಆಯ್ಕೆ ಮಾಡಿದ್ದು ಅದೊಂದು ಏನು ಪಕ್ಷಪಾತ ಆಗಲಿ ಇನ್ನೊಂದರಲ್ಲಿ ಮಾಡಿಲ್ಲ ಖಂಡಿತವಾಗಿ ನಾವು ಇವಾಗ ಹದಿನೇಳು ಹದಿನೇಳು ಕೇಳುವಂಥ ಮುನ್ಸೂಚನೆ ಈಗಾಗಲೇ ಕಾಣಿಸ್ತಾ ಇದೆ ಖಂಡಿತ ಖಂಡಿತ ನಾವು ಗೆಲ್ತೀವಿ ಸರ್ ನೋಡಿ ಸರ್ ಇವಾಗ ಅವ್ರಿಗೆ ಎರಡು ಶಾಸಕರು ಪತ್ತೂರ್ ಮಂಜುನಾಥ್ ಅವ್ರು ಗೆದ್ದುಬಿಟ್ಟು ಎರಡು ವರ್ಷ ಮೂರು ಆಗಿದೆ ಮೇಲೆ ಗೆದ್ದಿದ್ದವರು ಎರಡು ಸಾವಿರದ ಎರಡು ಎರಡು ಸಾವಿರ ಎರಡು ವರ್ಷ ಎರಡು ತಿಂಗಳಾಗಿದೆ ಇದ್ದವರೆಗೂ ಯಮಗಲ್ ಕಡೆ ತಲೆನೇ ಹಾಕಿರ್ತಿದ್ದವರು ಎಲೆಕ್ಷನ್ ಘೋಷಣೆ ಬಂದು ಗುದ್ದಿ ಪೂಜೆ ಮಾಡ್ತಾರೆ ಅಂದರೆ ಅವ್ರ ಅಭಿವೃದ್ಧಿ ಕಾರ್ಯಕ್ಕೆ ಅಂತ ನೋಡಬೇಕು ಯಾಕಂದರೆ ನಾನು ನೋಡ್ತಾ ಇರ್ತೀನಿ ನಮ್ಮ ವೆಂಕಟೇಶನ್ ಹೇಳಿದಂಗೆ ಒಂದು ಲಾರಿಯಲ್ಲಿ ಇದು ಹಾಕ್ಕೊಂಡು ಓಡಾಡ್ತಾರೆ ಹೊರತು ಗುದ್ದಿ ಪೂಜೆ ಮಾಡಿದ ಪದೇ ಪದೇ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ ಅವರು ಕೋಲಾರಕ್ಕೆ ಬರೋದೇ ಬುದ್ಧಿ ಪೂಜೆಗೆ ಅಷ್ಟೇ ಇತ್ತು ಅಭಿವೃದ್ಧಿ ಕಾರ್ಯಗಳಿಗೆಲ್ಲ ಅವ್ರು ಫಸ್ಟ್ ಆಫ್ ಆಲ್ ಯಾವ ಅಲ್ಲಿ ಎಲ್ಲಿ ಎಲ್ಲಿದೆ ಅಂತ ಗೊತ್ತಾಗಲ್ಲ ಇರಲಿ ಅವರು ಶಾಸಕ ಆಗ್ಬಿಟ್ಟು ಅವರು ಬುದ್ಧಿ ಪೂಜೆ ಮಾಡೋದ್ರಿಂದ ನಾವು ಕೇಳ್ತೀವಿ ಅಭಿವೃದ್ಧಿಗೆ ಏಮ್ಗಲ್ಲು ಮೊದಲನೇದಾಗಿ ಪಟ್ಟಣ ಪಂಚಾಯತ್ ಆಗಿದೆ ಒಂದು ಕೇಂದ್ರ ಬಿಂದು ಆಗಿದೆ ಇಡೀ ಜಿಲ್ಲೆಯಲ್ಲಿ ಪಟ್ಟಣ ಪಂಚಾಯತ್ ಆಗಿರೋದಕ್ಕೆ ಅಭಿವೃದ್ಧಿ ಕಾರ್ಯಗಳೇನು ಮಾಡ್ತೀವಿ ಅಂತ ನಾವು ನೋಡ್ತೀವಿ ಆ ಕಾರಣಕ್ಕೆ ಈ ಬಾರಿ ಪಟ್ಟಣ ಪಂಚಾಯತ್ ಜೆಡಿಎಸ್ ಬಿಜೆಪಿ ನಾ ಕೈ ಹಿಡ್ತೇನೆ ಅಂತ ಹೇಳ್ತಾರೆ ಸರ್ ಅದು ಸರ್ಕಾರ ಇರೋದಕ್ಕೆ ಅವ್ರು ಇವತ್ತು ಅಧಿಕಾರನ ಏನು ದುರುಪಯೋಗ ಪಡಿಸ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ಗೊತ್ತು ಹನ್ನೆರಡು ಗಂಟೆ ರಾತ್ರಿಗಳಲ್ಲಿ ನಮ್ಮ ಕಾರ್ಯಕರ್ತರು ಮನೆ ಹೋಗಿ ಕದ ತಟ್ಟೋದು ಅದಿದೆ ಇದಿದೆ ಅಂತ ಹೇಳ್ಬೋದು ಈಗಾಗಲೇ ಐ ಜಿ ಅವ್ರಿಗೆ ಮಾತಾಡೋದು ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಆ ಕೆಲಸ ನಾನು ಮಾಡಿದ್ದೀನಿ ಬೆಳಿಗ್ಗೆ ಕೂಡ ರಾಜ್ಯಾಧ್ಯಕ್ಷರು ಮಾತಾಡಿದ್ದೀನಿ ಯಾಕಂದರೆ ಇಲ್ಲಿ ನಮ್ಮ ಕಾನೂನನ್ನ ದುರುಪಯೋಗ ಪಡಿಸಿಕೊಂಡು ನಮ್ಮ ಅಭ್ಯರ್ಥಿಗಳ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಹೋಗಿ ಟಾರ್ಗೆಟ್ ಮಾಡಿ ಅವ್ರ ಮನೆಗಳನ್ನ ಸುಮ್ಮನೆ ಏನೂ ಇಲ್ಲ ಹೋಗಿ ಹುಡ್ಕೊಂತ ಕೆಲಸ ಮಾಡ್ತಾರೆ ಬಿ ಜೆ ಪಿ ಆಗಲಿ ಈ ಇಲ್ಲಿ ಜೆ ಡಿ ಎಸ್ ಆಗಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ ನಾವು ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ ಈಗಾಗ ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದ್ರಿ ನಾವು ಒಳ್ಳೆ ಕಾರ್ಯಕರ್ತರು ಪಡೆ ಇದೆ ಬಿ ಜೆ ಪಿಗೆ ಜೆ ಡಿ ಎಸ್ಗೆ ಹಾಗಾಗಿ ಅವ್ರು ಸ್ವಲ್ಪ ಏನೋ ಕಲೆಗೊಂಡಿದೆ ಕಾಂಗ್ರೆಸ್ಸು ಹಂಡ್ರೆಡ್ ಪರ್ಸೆಂಟ್ ನಾವು ಎದುರಿಸ್ತೀವಿ ರಿಸಲ್ಟ್ ದಿವಸ ನಿಮಗೆ ನಾವು ಹೇಳ್ತೀವಿ ವಿಜಯೋತ್ಸವದ ಸಂಕೇತವರು ಖಂಡಿತ ನಾನೇ ಕರೆದು ಅವ್ರ ಮನೆಯಿಂದ ಕರೆದು ನಾನೇ ಟಿಕೆಟ್ ಕೊಟ್ಟಿದ್ದೆ ಇರುವಾಗ ನಾನೇ ಕೊಡ್ತಿದ್ದು ಅವ್ರಿಗೆ ಒಳ್ಳೆಯ ರೀತಿ ಇದು ಮಾಡಿದ್ವಿ ಅವ್ರಿಗೆ ಒಳ್ಳೆ ಯಾಕಂದರೆ ಪ್ರಕಾಶ್ ಪ್ರಕಾಶನೂ ತುಂಬ ಇದ್ರು ಅವರು ಅವ್ರಿಗೆ ಏನು ಯಾವ ರೀತಿಯಲ್ಲಿ ಅಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ ಅವ್ರಿಗೆ ಗೊತ್ತು ಅದು ಯಾಕಂದರೆ ಸುಡು ಮನೆ ಕಾಂಗ್ರೆಸ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಅವರು ಒಳ್ಳೆಯ ವ್ಯಕ್ತಿ ಇದ್ದರು ಅಲ್ಲೋಗಿದ್ದಾರೆ ಅಂತ ಗೊತ್ತಿಲ್ಲ ಒಟ್ಟು ನಮಗೆ ಇವತ್ತು ಸೇಸ್ ಸೆಂಟಿಟೇಷನ್ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡೋದಿಲ್ಲ ಆ ಸ್ಥಳೀಯರೇ ಕರೆದು ಸೇಸ್ ಸೆಂಟೇಷನ್ನು ನೀವು ನಿಲ್ಲಬೇಕಂತ ಒತ್ತಾಯ ಪೂರ್ವಕವಾಗಿ ನಿಲ್ಲಿಸಿರೋದು ಅವರು ಅಭಿವೃದ್ಧಿ ಕಾರ್ಯಗಳು ಮಾಡಿದಕ್ಕೆ ಇವತ್ತು ಸೇಸ್ ಸೆಂಟೇಷನ್ ಪಂಚಾಯತ್ ಪಂಚಾಯತಿಗೆ ಆಯ್ಕೆ ಮಾಡ್ತಾರೆ ಜನ ಸೊ ಹಂಗಾಗಿ ಇವತ್ತು ಸೇ ಸೆನಿಟೈಸೇಷನ್ ಆಗ್ಬೋದು ಎಲ್ಲ ಜೆ ಡಿ ಎಸ್ಸು ಬಿ ಜೆ ಪಿ ಒಳ್ಳೆ ಚಾರಿತ್ರಿ ಇರುವಂಥ ವ್ಯಕ್ತಿಗೆ ಕೊಟ್ಟಿದೆ ಹಂಡ್ರೆಡ್ ಪರ್ಸೆಂಟ್ ನಾವು ಈ ಸತಿ ಈ ಚುನಾವಣೆಯಲ್ಲಿ ಗೆಲ್ತೀವಿ ವೇಮಗಲ್ನೋ ಕುರುಗಲ್ ಪಟ್ ನಾವು ಕೈ ಹಿಡೀತೀವಿ ಸರ್ ರಾತ್ರಿ ಹೊತ್ತು ನೋಡಿ ಇಲ್ಲೇ ಇದಾರೆ ನಾಲ್ಕೈದು ಭಯ ಇಕ್ಸಕ್ಕೆ ಏನ್ ಗೊತ್ತಾ ಅವ್ರಿಗೆ ಕಡೆ ಒಂದು ಅಸ್ತ್ರ ಅಂದ್ರೆ ಆ ಅಧಿಕಾರನ ದುರುಪಯೋಗ ಪಡಿಸೋದು ಇವತ್ತು ಅವರ ಅಧಿಕಾರದಲ್ಲಿ ಇರೋದಕ್ಕೆ ಎಲ್ಲಾ ಇಲಾಖೆಗಳನ್ನ ತಮ್ಮಲ್ಲಿ ಭಯ ಪಡಿಸಿ ಅಧಿಕಾರಿಗಳಿಗೂ ಗೊತ್ತಿದೆ ಒಳ್ಳೆ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ ಪೊಲೀಸಲ್ಲಿ ಕೂಡ ಒಳ್ಳೆ ಅಧಿಕಾರಿಗಳಿವೆ ಆದ್ರೆ ಕೂಡ ಅವರು ಪ್ರೆಷರ್ ಹಾಕಿ ಸುಮ್ ಸುಮ್ಮನೆ ಯಾರು ನಮ್ಮ ಅಭ್ಯರ್ಥಿಗಳ ಜೊತೆ ಓಡಾಡ್ತಾರೆ ನಾಯಕರು ಅವ್ರ ಮನೆಗಳಿಗೆ ಹೋಗೋದು ಭಯ ಇಕ್ಸೋದು ಅದೇ ಇದೆ ಅನ್ನೋದು ಅದೇ ನಿಮ್ಮಲ್ಲಿ ಅದಿಟ್ಕೊಂಡಿದ್ದೀರಿ ಇದ್ದಿಟ್ಕೊಂಡಿದ್ದೀರಿ ಅಂತ ಇಟ್ಕೊಂಡು ಇದು ಮಾಡ್ತಾರೆ ಏನಿರಲ್ಲ ಅದೆಲ್ಲ ಖಾಲಿ ಪಾತ್ರೆಗಳೇ ಅವ್ರಿಗೆ ಏನಿರಲ್ಲ ಯಾರು ನಮ್ಮ ಕ ಕಾರ್ಯಕರ್ತರು ಆ ಥರ ರೀತಿ ಏನು ಕಾಂಪ್ಲೇಟಿಗ್ಲಿ ಇಟ್ಕೊಂಡಿರ್ತಾರೆ ಇನ್ನೊಂದಿನ ಒಂದು ಶಾಲೆ ಇಟ್ಕೊಂಡಿರ್ತಾರೆ ಅದನ್ನು ಹೋಗಿ ಇವರು ಹನ್ನೆರಡು ಗಂಟೆಯಲ್ಲಿ ಚೆಕ್ ಮಾಡೋಕ್ಕೆ ಅವ್ರಿಗೆ ಚುನಾವಣೆ ಆಯೋಗ ಇದ್ದಿರ್ತದೆ ಚೆಕ್ ಮಾಡಲಿ ಆದರೆ ಅದಕ್ಕೊಂದು ಕಾಲ ಮಿತಿ ಇರ್ತದೆ ಟೈಮು ಹೊತ್ತು ಗಡಿಗೆ ಇರ್ತದೆ ಇಪ್ಪ ಎಂಟು ಮಕ್ಕಳು ಸಂಸಾರ ಇರೋ ಮನೆಗಳಲ್ಲಿ ಅಷ್ಟೊತ್ತು ತಗೋದು ಸರಿ ಅಲ್ವಲ್ಲ ಅದೇ ನೋಡಿ ಹೈಮಾಸ್ಲೈಟ್ ನ ಅವರು ಸ್ವಂತ ದುಡ್ಡಿಂದ ಚುನಾವಣೆ ಗಿಮಕ್ಕಾಗ ಹಾಕಿಲ್ಲ ಅವ್ರು ಯಾವತ್ತು ಇವತ್ತಿಂದ ಸಿ ಎಸ್ ವೆಂಕಟೇಶ್ ಅವರುಗಾಲಕ್ಕೆ ಚಿರಪರ್ತಾರೆ ಇಪ್ಪತ್ತು ವರ್ಷದಿಂದ ಇದಾರೆ ಇಲ್ಲಿ ಸಿ ಎಸ್ ವೆಂಕಟೇಶ್ ಅವರು ಇಪ್ಪತ್ತು ವರ್ಷದಿಂದ ಕೆಲಸ ಇರೋದು ಮತ್ತೆ ಅವ್ರು ಯಾವುದೇ ರೀತಿ ರಾಜಕೀಯ ಇಚ್ಛಾಶಕ್ತಿಯಿಂದ ಮಾಡ್ತಾ ಇಲ್ಲ ಯಾರು ಅವ್ರ ಮನೆಯವರೆಗೂ ಕಷ್ಟ ಅಂತ ಗೊತ್ತಾದ್ರೆ ಹುಡ್ಕೊಂಡೋಗಿ ಹೋಗಿ ಸಹಾಯ ಮಾಡುವಂತ ವ್ಯಕ್ತಿ ನಮ್ಮ ಸಿ ಎಸ್ ವೆಂಕಟೇಶ್ ಅಂಥವ್ರಿಗೆ ಈ ಥರ ತೊಂದರೆ ಕೊಡ್ತಿದ್ದಾರೆ ಅದನ್ನೆಲ್ಲ ಜನ ನೋಡ್ತಾರೆ ವೇಮಗಲ್ ಪಟ್ಟಣ ಪಂಚಾಯತಿ ಜನ ನೋಡ್ತಾ ಇದ್ದಾರೆ ಸುಳ್ಳೇನಹಳ್ಳಿ ವಿಶ್ವನಗರ ಜನ ನೋಡ್ತಾ ಇದ್ದಾರೆ ವಾರ್ಡ್ ಜನ ನೋಡ್ತಾ ಇದ್ದಾರೆ ಖಂಡಿತವಾಗಿ ಈಗಾಗಲೇ ಅವರು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ ಅಂದ್ರೂ ಏನು ಆ ಸುಳ್ಜನಹಳ್ಳಿ ವಿಶ್ವನಗರ ಜನ ನಾವು ವೆಂಕಟೇಶನ್ ಅವರ ಅಭಿವೃದ್ಧಿ ಕಾರ್ಯಗಳು ಬೇಕು ನಮ್ಗೆ ನೀವು ಬೇಕಂದ್ಬಿಟ್ಟು ಮಾಡ್ತಾ ಇದ್ದಾರೆ ಖಂಡಿತವಾಗಿ ಈ ಭಾಗದಲ್ಲಿ ಅವರು ಅತ್ಯಧಿಕ ಮತ್ತ ಏನು ಮತಗಳಿಂದ ಗೆದ್ಕೊಂಡ್ಬರ್ತಾರೆ ಧನ್ಯವಾದ ಧನ್ಯವಾದ